ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಸನ್ಮಾನ್ಯ ಕೆ.ಎಚ್ ಮುನಿಯಪ್ಪ ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ. ಅಭಿಮಾನಿಗಳು, ಸ್ನೇಹಿತರಿಂದ ಜನ್ಮದಿನದ ಶುಭಾಶಯ.
ನಾವು ಸಂಡೂರ್ಲಿಂದ, ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು. ನಮ್ಮ ಹೆಸರು ಎಂ ಶಿವಲಿಂಗಪ್ಪ ಅಂತೇಳಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷರಿದ್ವಿ ಮತ್ತು ಡಿಎಸ್ಎಸ್ನಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಇದ್ದೀವಿ, ಬಳ್ಳಾರಿ. ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ನಾವು ಅವರ ಒಂದು ಶುಭ ಕೋರಲಿಕ್ಕೆ ಸಂಡೂರ್ಲಿಂದ ಬಂದಿದ್ದೇವೆ. ಅವರ ಅಭಿಮಾನಿಗಳು ಕೂಡ. ದಲಿತ ಮುಖಂಡರಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿ, ಮುತ್ಸದ್ದಿ, ರಾಷ್ಟ್ರ ಮತ್ತು ರಾಜ್ಯ ಕಂಡಂಥ ಮುತ್ಸದ್ದಿ ರಾಜಕಾರಣಿ, ವಿಶೇಷವಾಗಿ ನಮ್ಮ ಎಡಗೈ ಸಮುದಾಯದಲ್ಲಿ ಅತ್ಯಂತ ಪ್ರಭಾವಶಾಲಿ ರಾಜಕಾರಣಿ ಮತ್ತು ಪ್ರಾಮಾಣಿಕತೆ, ನಿಷ್ಠೆ, ಪಕ್ಷ ನಿಷ್ಠೆಯಲ್ಲಿ ಅತ್ಯಂತ ಪ್ರಾಮಾಣಿಕರು. ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಹಾನಿ ಆಗ್ತಕ್ಕಂಥದ್ದಾಗಿರಲಿ, ಮತ್ತೊಂದಾಗಲಿ, ಮುಜುಗರ ತರತಕ್ಕಂಥದ್ದಾಗಲಿ, ಎಲ್ಲೂ ಕೂಡ ಈ ಅವರ ರಾಜಕೀಯ ಇತಿಹಾಸದಲ್ಲಿ ಕೂಡ ಅವರು ಕಂಡರಿಯದ ರೀತಿಯಲ್ಲಿ ರಾಜಕೀಯದಲ್ಲಿ ಮುಂದೆ ನಡೆದಿದ್ದಾರೆ ಮತ್ತು ಪಕ್ಷದಲ್ಲಿ ಅತ್ಯುನ್ನತವಾದಂಥ ಸ್ಥಾನಗಳನ್ನು ಅನುಭವಿಸಿದ್ದಾರೆ. ಆದರೂ ನಮಗೂ ಒಂದು ಈಗ ಏನಾಗಿದೆ, ಇಂಥ ಆರೋಗ್ಯವಂತ ರಾಜಕಾರಣಿ ನಮ್ಮ ಸಮುದಾಯದಲ್ಲಿ ಇರುವುದು ಅತ್ಯಂತ ಹೆಮ್ಮೆಯ ವಿಷಯ. ಹಿಂಗಾಗಿ ನಾವು ಅವರನ್ನು ಅಪ್ಪಟ ಅಪ್ಪಾಜಿ ಥರನೇ ನೋಡ್ತಾ ಇದೀವಿ ನಮ್ಮ ರಾಜ್ಯದಲ್ಲಿ. ಅಂತ ರಾಜಕಾರಣಿ ಇರೋದು ನಮಗೆ ಸಮುದಾಯಕ್ಕೆ ಮತ್ತು ದಲಿತರಲ್ಲಿ ಅತ್ಯಂತ ಹೆಮ್ಮೆಯ ಮತ್ತು ಹರ್ಷ ಕೂಡ ಸರ್.
ಮುಂಬರುವ ದಿನಗಳಲ್ಲಿ ಏನಾಗ್ಬೇಕು ಅಂತ ಒಂದು ಆಸೆ ಇದೆ, ಕನಸಿದೆ ತಮ್ಮ ಸಮುದಾಯದ ನಾಯಕ?
ಏನಿಲ್ಲ ಸರ್, ಈಗೆಲ್ಲ ಪದವಿಗಳನ್ನು ರಾಜಕೀಯದಲ್ಲಿ ಪಕ್ಷ ಕೊಟ್ಟಿದೆ, ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಇಲ್ಲಿವರೆಗೂ. ನಮ್ಮ ಸಮುದಾಯದಲ್ಲಿ ಇದುವರೆಗಾಗಿ ಯಾರು ಮುಖ್ಯಮಂತ್ರಿಗಳಾಗಿಲ್ಲ. ಹಂಗಾಗಿ ಇವರು ಮುಖ್ಯಮಂತ್ರಿ ಆದ್ರೆ ನಮ್ಮ ಸಮುದಾಯಕ್ಕೆ ಒಂದು, ಎಡಗೈ ಸಮುದಾಯಕ್ಕೆ ಅತ್ಯುನ್ನತವಾದಂಥ ಒಂದು ಸ್ಥಾನ ಕೊಟ್ಟಂಗಾಗುತ್ತೆ. ಇವರ ಪ್ರಾಮಾಣಿಕತೆಗೆ ಸಿಗ್ಬೇಕಂತ ಬಯಸ್ತೀವಿ ಸರ್.
ತಮ್ಮ ಹೆಸರು ಸರ್?
ಎಂ ಶಿವಲಿಂಗಪ್ಪ ಸರ್, ಸಂಡೂರು ಅಂಬೇಡ್ಕರ್ ಸಂಘ ತಾಲೂಕು ಅಧ್ಯಕ್ಷರು.
ಹೇಳಿ.
ಸರ್, ನಮ್ಮ ಹೆಸರು ಹನುಮಂತಪ್ಪ ಅಂತೇಳಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ, ದಲಿತ ಸೇನೆ ತಾಲೂಕು ಮುಖಂಡರು ಇದ್ದೀವಿ ನಾವು. ಮುನಿಯಪ್ಪ ಸರ್ ಹತ್ರ ಇವತ್ತು ಅವ್ರದ್ದು ಹುಟ್ಟಿದಬ್ಬ ಇದೆ. ಅವರಿಗೆ ನಾವು ಶುಭ ಕೋರಕ್ಕಾಗಿ ನಾವು ಬಂದಿದ್ದೀವಿ. ಅವ್ರನ್ನ ಶುಭ ಕೋರಿ ಮತ್ತೆ ಅವ್ರ ಮುಂದಿನ ದಿನದಲ್ಲಿ ಹೆಚ್ಚಾಗಿನ ದೇವರು ಅವ್ರನ್ನ ಹೆಚ್ಚಾಗಿ ಹಾರೈಸಲಿ, ಮತ್ತೆ ಮುಂದಿನ ದಿನ ಕೂಡ ಒಳ್ಳೊಳ್ಳೆ ಉನ್ನತದಲ್ಲಿ ಹೋಗ್ಬೇಕಂತೇಳಿ ನಮ್ಮ ಆಸೆ ಇದೆ. ಅದಕ್ಕೋಸ್ಕರ ಆತನ ದೇವರ ಆಶೀರ್ವಾದದಿಂದ ನಾವು ಅದನ್ನು ಬಯಸ್ತೇವೆ.
ಹಂಗೆ ಎರಡು ಮಾತು.
ಸರ್, ನಮ್ಮ ಹೆಸರು ಹೊನ್ನೂರಪ್ಪ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ ಸರ್. ನಾವು ಇವತ್ತು ನಮ್ಮ ಕೆ.ಎಚ್ ಮುನಿಯಪ್ಪ ಸರ್ ಅವರಿಗೆ ಹುಟ್ಟಿದಬ್ಬ ಶುಭಾಶಯವನ್ನು ಕೋರ್ಲಿಕ್ಕೆ ಬಂದಿವಿ ಸರ್. ಅವರು ಆಹಾರ ಮತ್ತು ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರ ಸಚಿವರು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಬಂದಿದ್ದೀವಿ ಸರ್. ಇವತ್ತು ನಾವು ನಮ್ಮ ನಾಯಕರು ಸರ್, ಅವರಿಗೆ ಎಲ್ಲ ರೀತಿಯಿಂದ ಆರೋಗ್ಯವಾಗಿರಲಿ ಹಾಗೂ ನಮ್ಮ ಸರ್ಕಾರದಲ್ಲಿ ಅವರಿಗೆ ಅನೇಕ ರೀತಿಯ ನಮಗೆ ಸವಲತ್ತುಗಳನ್ನು ಕೊಡ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೊಡ್ಡ ದೊಡ್ಡ ಉದ್ಯೋಗ ಸಿಗಲಿ ಅಂತೇಳಿ ನಾವು ಬಯಸುತ್ತೇವೆ ಸರ್.